ತಾಲೂಕಿನ ಉಪ್ಪುಂದದಲ್ಲಿ ಇರುವ ದುರ್ಗಾ ಪರಮೇಶ್ವರಿ ದೇಗುಲ ಪ್ರಖ್ಯಾತವಾಗಿದೆ. ಈ ದುರ್ಗಾದೇವಿಯ ದೇಗುಲ kundapura ದಿಂದ ಸುಮಾರು ಮೂವತ್ತೆರಡು ಕಿಲೋಮೀಟರ್ ಹಾಗೂ ಉಡುಪಿಯಿಂದ ಸುಮಾರು ಅರವತ್ತಾರು ಕಿಲೋಮೀಟರ್ ದೂರದಲ್ಲಿ ಸ್ಥಿತವಿದೆ. ಸುಮನಾ ನದಿಯ ಎಡದಂಡೆಯಲ್ಲಿ ಪೂರ್ವಾಭಿಮುಖವಾಗಿ ಶಿಲಾಮಯ ಉಪ್ಪುಂದ ದುರ್ಗಾ ಪರಮೇಶ್ವರಿಯ ದೇಗುಲ ಸ್ಥಿತಗೊಂಡಿದೆ. ಈ ಕ್ಷೇತ್ರದಲ್ಲಿ ಲಿಂಗರೂಪಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ದೇಗುಲ ನೆಲೆಸಿದ್ದು, ದೇವಿಯು ಬಹಳ ಶಕ್ತಿಶಾಲಿ ಎಂದು ನಂಬಲಾಗುತ್ತದೆ. ದುರ್ಗಾ ಪರಮೇಶ್ವರಿ ದೇವಿಯ ಪಕ್ಕದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ದೇವಿಯರ ಲಿಂಗಗಳಿವೆ. ಉಪ್ಪುಂದದಲ್ಲಿ ಪೂಜಿತಗೊಳ್ಳುವ ದುರ್ಗಾ ಪರಮೇಶ್ವರಿಯನ್ನು ಕೊಲ್ಲೂರು ಮೂಕಾಂಬಿಕೆಯ ಸಹೋದರಿ ಎಂದು ಪರಿಗಣಿಸಲಾಗುತ್ತದೆ. ಉಪ್ಪುಂದ ದೇವಾಲಯದಲ್ಲಿ ಹಾಗೂ ಕೊಲ್ಲೂರಿನಲ್ಲಿ ಅನುಸರಿಸುವಂತಹ ಅನೇಕ ಆಚರಣೆಗಳು ಸಾಕಷ್ಟು ಹೋಲುತ್ತವೆ. ಹಿಂದೆ ಕೊಲ್ಲೂರು ಮೂಕಾಂಬಿಕೆಯ ದರ್ಶನವನ್ನು ಪಡೆಯುವ ಭಕ್ತಾದಿಗಳು ಮೊದಲು ಉಪ್ಪುಂದ ಅಮ್ಮನವರ ದರ್ಶನವನ್ನು ಪಡೆದುಕೊಂಡೇ ಮುಂದೆ ಸಾಗಬೇಕು ಎನ್ನುವ ಪ್ರತೀತಿ ಇದ್ದಿತ್ತು. ಉಪ್ಪುಂದ ಕ್ಷೇತ್ರದ ಪ್ರಕೃತಿಯ ವಿಶೇಷತೆ ಎಂದರೆ ಉಪ್ಪುಂದವು ಒಂದು ಬದಿಯಲ್ಲಿ ಕೋಟೆಯಂತೆ ನಿಂತಿರುವ ಪರ್ವತಗಳು ಹಾಗೂ ಮತ್ತೊಂದು ಬದಿಯಲ್ಲಿ ಬೋರ್ಗರೆಯುವ ಅರಬ್ಬಿ ಸಮುದ್ರದ ನಡುವೆ ಸ್ಥಿತವಿದೆ. ಸುಮನಾ ನದಿ ಸಮುದ್ರವನ್ನು ಸಂಗಮಿಸುವ ಸ್ಥಳಕ್ಕೆ ಈ ಕ್ಷೇತ್ರ ಸಮೀಪವೇ ಇದೆ. ಉಪ್ಪುಂದ ಕ್ಷೇತ್ರ ಒಂದು ಬದಿಯಲ್ಲಿ ಸಮುದ್ರವನ್ನು ಹಾಗೂ ಮತ್ತೊಂದು ಬದಿಯಲ್ಲಿ ಸುಮನಾ ನದಿಯನ್ನು ಗಡಿರೇಖೆಯಂತೆ ಹೊಂದಿರುವುದರಿಂದ ಉಪ್ಪುಂದದ ದುರ್ಗಾ ಪರಮೇಶ್ವರಿಯನ್ನು ಜಲದುರ್ಗೆ, ಶಾಂತಿಕಾ ದುರ್ಗೆ ಎಂಬಂತಹ ಹೆಸರುಗಳಿಂದ ಕರೆದು ಪೂಜಿಸಲಾಗುತ್ತದೆ. ಸ್ಥಳ ಪುರಾಣ. ಸ್ಕಂದ ಪುರಾಣದಲ್ಲಿ ಮಾತಂಗ ಮುನಿಗಳು ಉಪ್ಪುಂದ ಕ್ಷೇತ್ರಕ್ಕೆ ಆಗಮಿಸಿ ಸುಮನಾ ನದಿಯ ತಟದಲ್ಲಿ ದುರ್ಗಾ ದೇವಿಯನ್ನು ಆರಾಧಿಸಿದರೆಂದು ಉಲ್ಲೇಖಿಸಲಾಗಿದೆ. ಮುನಿಗಳ ತಪಸ್ಸಿಗೆ ಮೆಚ್ಚಿದಂತಹ ದೇವಿಯು ಉಪ್ಪುಂದ ಕಡಲ ತೀರದಲ್ಲಿ ಶಕ್ತಿ ಸ್ವರೂಪಿಣಿಯಾಗಿ ಉದ್ಭವಿಸಿದರಂತೆ. ಈ ದೇವಿ ಮೊದಲು ಉಪ್ಪುಂದದ ಕಡಲ ತೀರದಲ್ಲಿ ಉದ್ಭವಿಸಿದ್ದರಂತೆ. ಈ ಸ್ಥಳವನ್ನು ದೇವಿಕೆರೆ ಎಂದು ಕರೆಯಲಾಗುತ್ತದೆ. ದೇವಿಕೆರೆಯಲ್ಲಿ ಒಂದು ಹೊಂಗೆ ಮರವಿದ್ದು ಅದು ಅನಾದಿ ಕಾಲದಿಂದಲೂ ಅಷ್ಟೇ ಎತ್ತರ ಹಾಗೂ ದಷ್ಟಪುಷ್ಟವಾಗಿದೆ ಎನ್ನಲಾಗುತ್ತದೆ. ಈ ಮರದ ಕೆಳಗೆ ನೆಲವನ್ನು ಅಗೆದಾಗ ರಕ್ತದ ಬಣ್ಣದಲ್ಲಿ ನೀರು ಒಸರುವುದು ಪವಾಡ ಸದೃಶವಾಗಿದೆ. ಅನಂತರ ತಾಯಿಯವರ ಉದ್ಭವ ಲಿಂಗವನ್ನು ಸುಮನಾ ನದಿಯ ಎಡತಟದಲ್ಲಿ ಪೂರ್ವಾಭಿಮುಖವಾಗಿ ಪ್ರತಿಷ್ಠಾಪಿಸಲಾಯಿತು. ಅಂದಿನಿಂದ ದುರ್ಗಾ ಮಾತೆಯು ಉಪ್ಪುಂದ ಕ್ಷೇತ್ರದಲ್ಲಿ ಲಿಂಗರೂಪಿಯಾಗಿ ನೆಲೆ ನಿಂತು ಭಕ್ತಾದಿಗಳ ಸಂಕಷ್ಟವನ್ನು ಪರಿಹರಿಸಿ ಇಷ್ಟಾರ್ಥವನ್ನು ನೆರವೇರಿಸುವ ತಾಯಿಯಾಗಿ ಇಲ್ಲಿ ಸ್ಥಿತರಿದ್ದಾರೆ.
ಅಷ್ಟು ಮಾತ್ರವಲ್ಲದೆ ಸ್ಕಂದ ಪುರಾಣದಲ್ಲಿ ಮಾಘ ಮಾಸದಲ್ಲಿ ಸೂರ್ಯೋದಯಕ್ಕೆ ಮುನ್ನ ಸುಮನಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಭಾಸ್ಕರ ಅಥವಾ ಸೂರ್ಯದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಆರಾಧನೆ ಮಾಡಿದರೆ ವಿಶೇಷ ಪುಣ್ಯ ಫಲವು ಲಭಿಸುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಹಾಗಾಗಿ ಗೋಕರ್ಣ ಕ್ಷೇತ್ರದಂತೆಯೇ ಉಪ್ಪುಂದ ಕ್ಷೇತ್ರವನ್ನು ಸಹ ಭಾಸ್ಕರ ಕ್ಷೇತ್ರ ಎಂದು ಸಹ ಕರೆಯಲಾಗುತ್ತದೆ. ಇಂತಹ ಪವಿತ್ರ ಕ್ಷೇತ್ರಕ್ಕೆ ಆಗಮಿಸಿದ್ದಂತಹ ಆದಿಗುರು ಶಂಕರಾಚಾರ್ಯರು ಆಗಮಶಾಸ್ತ್ರದ ಪ್ರಕಾರ ಬಂಗಾರದ ಶ್ರೀಚಕ್ರವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದರು. ಲಿಂಗ ಸ್ವರೂಪಿಯಾಗಿ ನೆಲೆ ನಿಂತು ಭಕ್ತಾದಿಗಳನ್ನು ತನ್ನತ್ತ ಸೆಳೆಯುತ್ತಿರುವಂತಹ ತಾಯಿಯವರು ಸಂತಾನ ಭಾಗ್ಯವನ್ನು ಕರುಣಿಸುವ ದೇವಿ ಎಂದೇ ಜನಜನಿತರಾಗಿದ್ದು, ಈ ಭಾಗದ ಮೀನುಗಾರರ ಆರಾಧ್ಯ ದೇವಿಯಾಗಿ ಪೂಜಿತಗೊಳ್ಳುತ್ತಿದ್ದಾರೆ. ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ವೃತ್ತಿ ಬದುಕಿಗೆ ತೆರಳುವಂತಹ ಮೀನುಗಾರರನ್ನು ಕಾಯುವಂತಹ ಮಹಾಮಾತೆ ಇದೇ ಉಪ್ಪುಂದದ ದುರ್ಗಾ ಪರಮೇಶ್ವರಿ ದೇವಿ ಎಂಬ ನಂಬಿಕೆ ಈ ಭಾಗದ ಜನರಲ್ಲಿದೆ. ನವವಿವಾಹಿತರು ಉತ್ತಮ ಸಂತಾನಕ್ಕಾಗಿ ಈ ದೇವಿಯಲ್ಲಿ ಪ್ರಾರ್ಥಿಸುತ್ತಾರೆ. ಅಷ್ಟು ಮಾತ್ರವಲ್ಲದೆ ಮದುವೆಯ ಯೋಗವನ್ನು ಕೂಡಿಸುವಂತಹ ದೇವಿಯಾಗಿಯೂ ಈ ದೇವಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. kundapura ತಾಲೂಕಿನ ಅತಿ ದೊಡ್ಡ ಜಾತ್ರೆಗಳಲ್ಲಿ ಉಪ್ಪುಂದ ಜಾತ್ರಾ ಮಹೋತ್ಸವವೂ ಸಹ ಪ್ರಮುಖದ್ದಾಗಿದೆ. ಈ ಜಾತ್ರೆಯನ್ನು ಉಪ್ಪುಂದ kodihabba ಎಂದು ಕರೆಯಲಾಗುತ್ತದೆ. ಕೋಟೇಶ್ವರದ ಪ್ರಸಿದ್ಧ kodihabba ದ ಮರುದಿನವೇ ಉಪ್ಪುಂದ ಕ್ಷೇತ್ರದ kodihabba ನಡೆಯುತ್ತದೆ. ಸಾಮಾನ್ಯವಾಗಿ ನವೆಂಬರ್ ತಿಂಗಳಿನಲ್ಲಿ ಈ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಈ ವಿಶೇಷ ದಿನ ಕೊಡಿ ಹಬ್ಬಕ್ಕೆ ಬರುವ ನವವಿವಾಹಿತರು ಕಬ್ಬಿನ ಕೊಡಿಯನ್ನು ಸಂಪ್ರದಾಯದಂತೆ ಹಬ್ಬದಲ್ಲಿ ಖರೀದಿ ಮಾಡಿ ಮನೆಗೆ ಕೊಂಡೊಯ್ಯುತ್ತಾರೆ. ಉಪ್ಪುಂದ ದುರ್ಗಾಪರಮೇಶ್ವರಿ ತಾಯಿಯ ಕ್ಷೇತ್ರವು kundapura ದಿಂದ ಬೈಂದೂರಿಗೆ ತೆರಳುವ ದಾರಿಯಲ್ಲಿ ಸ್ಥಿತವಿದೆ. dasara ಹಬ್ಬದ ಸುಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಶಾಂತಿ ನೆಮ್ಮದಿಯ ಬದುಕನ್ನು ಕರುಣಿಸುವಂತಹ ಮಹಾಮಾತೆ ಉಪ್ಪುಂದದ ದುರ್ಗಾ ಪರಮೇಶ್ವರಿ ತಾಯಿಯವರ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ದೇವಿಯವರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.